ಆಧುನಿಕ ತಂತ್ರಜ್ಞಾನ ಹಾಗೂ ಪಾಶ್ಚಿಮಾತ್ಯ ಸಂಸ್ಕೃತಿ ವ್ಯಾಮೋಹದ ಮಧ್ಯೆಯೂ ಬ್ಯಾರಿ ಭಾಷೆ ಅಚ್ಚಳಿಯದೆ ಉಳಿದಿದೆ. ಕಾರಣ, ಬ್ಯಾರಿ ಭಾಷೆಯ ಸಂಸ್ಕೃತಿ, ಪರಂಪರೆ ಅಷ್ಟು ಮಹತ್ವದಾಗಿದೆ ಎಂದು ವಿಧಾನಸಭೆ ಸಭಾಧ್ಯಕ್ಷ UT Khader ಹೇಳಿದ್ದಾರೆ. ಇಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾ ಬ್ಯಾರಿ ಒಕ್ಕೂಟದ ಸಂಯುಕ್ತಾಶ್ರಯದಲ್ಲಿ ನಡೆದಂಥ ಬ್ಯಾರಿ ಭಾಷಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಬ್ಯಾರಿ ಭಾಷೆ ಕೇವಲ ಭಾಷೆಯಷ್ಟೇ ಅಲ್ಲ, ಸಮುದಾಯ, ಸಂಸ್ಕೃತಿ, ವ್ಯಾಪಾರ, ಉದ್ಯೋಗ, ಆಚಾರ ವಿಚಾರ ಎಲ್ಲವೂ ಸೇರಿ ಬ್ಯಾರಿ ಭಾಷೆಯಾಗಿದೆ. ಬ್ಯಾರಿ ಭಾಷೆ ಒಕ್ಕೂಟದಿಂದ ಭಾಷೆ ಉಳಿಸಲು ಸಾಧ್ಯವಿಲ್ಲ. ಇಡೀ ಸಮುದಾಯದ ಸಹಕಾರ ಅತ್ಯಗತ್ಯ ಎಂದರು. ಯಾರೇ ಆಗಲಿ ತಮ್ಮ ಧರ್ಮದ ಜೊತೆಗೆ ಇತರ ಧರ್ಮ ಸಂಸ್ಕೃತಿಯನ್ನ ಗೌರವಿಸಿದ್ರೆ ಆ ಭಾಷೆಗೆ ಶಾಶ್ವತವಾದ ನೆಲೆಗಟ್ಟು ಸಿಗುತ್ತೆ. ಬ್ಯಾರಿ ಭಾಷೆ ಬೆಳವಣಿಗೆಗೆ ಇನ್ನಷ್ಟು ಜಾಗೃತಿ ಅತ್ಯಗತ್ಯ ಎಂದರು.
ಇತರ ಧರ್ಮದ ಆ ಕೊಡುಗೆಯನ್ನು ನಾವು ಯಾವಾಗ ಮನದಲ್ಲಿ ಇಟ್ಟುಕೊಂಡು, ಅವರನ್ನು ಯಾವಾಗಲೂ ಗೌರವಿಸಿಕೊಂಡು ನೀವು ಜೊತೆ ಜೊತೆ ಸೇರುವಂಥ ವಿಚಾರ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇವತ್ತು ಬಹುಶಃ ತಾವು ಇವತ್ತು ಬ್ಯಾರಿ ಭಾಷೆ ದಿನಾಚರಣೆ ಹಮ್ಮಿಕೊಂಡಿದ್ದೀರಿ, ಬಹಳ ಅತ್ಯಂತ ಸಂತೋಷ. ಯಾಕಂತ ಹೇಳಿದ್ರೆ, ನಮ್ಮ ಭಾಷೆ ಅಥವಾ ಬ್ಯಾರಿ ಭಾಷೆ ಇರಲಿ, ಅದು ಅತ್ಯಂತ ಶಾಶ್ವತವಾಗಿ ನೆಲೆ ನಿಲ್ಲುವಂಥದ್ದು. ಈಗಿನ ನಾವು ಮಾತ್ರ ಅಲ್ಲ, ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಬೇರೆ ಬೇರೆ ಸಂಸ್ಕೃತಿಗೆ ಮಾರು ಹೋಗದ ರೀತಿಯಲ್ಲಿ ಬ್ಯಾರಿ ಭಾಷೆ ಗಟ್ಟಿಯಾಗಿ ನಮ್ಮ ನೆಲದಲ್ಲಿ ಮತ್ತು ಮಕ್ಕಳ ವ್ಯಕ್ತಿತ್ವ ರೂಪಿಸಿಕೊಳ್ಬೇಕಾದ್ರೆ ಇಂಥ ಜನಜಾಗೃತಿ ಬಹಳ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬೇರೆ ಬೇರೆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಇವಾಗ ಬಹುಶಃ ಇವತ್ತು ಹೇಳಿದ್ರು, ಎಷ್ಟು ದೇಶದಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮಗಳು? ಇವತ್ತು ಆರು ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಹಲವಾರು ಕಡೆ ಇಂಥ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಎಷ್ಟೇ ಆಧುನಿಕ ತಂತ್ರಜ್ಞಾನ ಕಾಲದಲ್ಲಿ ಎಷ್ಟೇ ಪಾಶ್ಚಾತ್ಯ ಸಂಸ್ಕೃತಿ ಬಂದಿದೆ, ಆ ಸಂಸ್ಕೃತಿ ಬಂದಿದೆ, ಈ ಸಂಸ್ಕೃತಿ ಬಂದಿದೆ, ಇನ್ನು ತುಳು ಭಾಷೆ ಮರೀತದೆ, ನಮಗೆ ಲಿಪಿ ಇಲ್ಲ, ಬ್ಯಾರಿ ಭಾಷೆ ಮರೀತದೆ, ಲಿಪಿ ಇಲ್ಲ ಅಂತ ಹೇಳಿದ್ರು ಕೂಡ, ಇವತ್ತಿಗೂ ಕೂಡ ಬ್ಯಾರಿ ಭಾಷೆಯನ್ನು ಮೆಟ್ಟಿ ಪಾಶ್ಚಾತ್ಯ ಭಾಷೆಯನ್ನು ಮುಂದೆ ಹೋಗ್ಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ, ಇಂಥ ಕಾರ್ಯಕ್ರಮದಿಂದಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಒಂದು ಭಾಷೆ ಬೆಳೆಯಬೇಕಾದ್ರೆ ಇನ್ನೊಂದು ಭಾಷೆಯನ್ನ ಗೌರವಿಸಬೇಕು. ಇತರ ಭಾಷೆಯನ್ನ ಅರ್ಥ ಮಾಡಿಕೊಂಡು ಕಲಿಯಬೇಕು. ಇತರ ಭಾಷೆಗಳ ಬಗ್ಗೆ ತಿಳಿದಾಗ ಬ್ಯಾರಿ ಭಾಷೆಯನ್ನ ಉಳಿಸಿ ಬೆಳೆಸಲು ಸಾಧ್ಯವಾಗುತ್ತೆ ಎಂದರು. ಬ್ಯಾರಿ ಸಮುದಾಯಕ್ಕೆ ಬ್ಯಾರಿ ಸಾಹಿತಿಗಳ ಕೊಡುಗೆ ಬಹಳಷ್ಟಿದೆ. ಅವರ ಸಾಹಿತ್ಯ ಸಂಪತ್ತನ್ನ ಮುಂದಿನ ಪೀಳಿಗೆಗೆ ಯುವ ಜನರು ತಿಳಿಸಬೇಕಾದಂಥ ಅಗತ್ಯವಿದೆ. ದುಶ್ಚಟ ಮತ್ತು ದ್ವೇಷರಹಿತ ಸಮಾಜ ನಿರ್ಮಾಣ ಮಾಡುವಲ್ಲಿ ಎಲ್ಲರ ಸಹಕಾರ, ಸಹಬಾಳ್ವೆ, ಸಮನ್ವಯತೆ ಅತ್ಯಗತ್ಯ. ಇದಕ್ಕೆ ತಾಳ್ಮೆ ಬಹಳ ಮುಖ್ಯ ಎಂದರು.